ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಮೃತಪಟ್ಟಿದ್ದಾಳೆ ಎಂದು ಆರೋಪಿಸಿ ಕುಟುಂಬಸ್ಥರು ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ಮಂಗಳವಾರ ರಾತ್ರಿ ಬಾಣಂತಿಯ ಮೃತದೇಹವನ್ನು ಇಟ್ಟು ಪ್ರತಿಭಟನೆಯನ್ನ ನಡೆಸಿದ್ರು. ರಾಮದುರ್ಗ ತಾಲೂಕಿನ ನಾಗನೂರು ತಾಂಡಾದ ಬಾಣಂತಿ ಕಲ್ಪನಾ ಅನಿಲ್ ಲಮಾನಿ ಮೃತಪಟ್ಟ ಮಹಿಳೆ. ಸುದ್ದಿ ತಿಳಿತಾ ಇದ್ದಂತೆಯೇ ಆಸ್ಪತ್ರೆಯ ಮುಂದೆ ಬಾಣಂತಿ ಕುಟುಂಬಸ್ಥರು ಹಾಗೂ ಸಂಬಂಧಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿ ಪ್ರತಿಭಟನೆಯನ್ನ ನಡೆಸಿದ್ರು.
ಸಾವಿರ ಬರೋ ಮಟ ಶಿಫ್ಟ್ ಮಾಡಬೇಡ್ರಿ. ನಾನು ಮಹಾನಗರ ಜಿಲ್ಲಾ ಅಧ್ಯಕ್ಷ, ನಾನು SC Morcha ಅಧ್ಯಕ್ಷ. ಶಿಫ್ಟ್ ಮಾಡಬೇಡ್ರಿ ಬಾಡಿ. ಸಾವಿರ ಬರತ್ತಾರು, ಸಾವಿರ ಮೇಲೆ ಶಿಫ್ಟ್ ಮಾಡೋನು.
ಹೌದು, ಈಗ ತಗೋಬೇಡ್ರಿ.
ಯಾರು ತಗೋಬೇಡ್ರಿ, ಎಲ್ಲ ನಮ್ಮ ಸಮಾಜದ ಜನ ಅದಾರು. ನೀವು ಒಮ್ಮೆ ಶಿಫ್ಟ್ ಮಾಡಕ್ ಹೋಗ್ಬೇಡ್ರಿ. ಏನೈತಿ ವೈದ್ಯರು ಏನ್ ಇದ್ ಮಾಡಿದಾರೆ, ಏನ್ ನಿರೀಕ್ಷೆ ಮಾಡಿದಾರೆ ಗೊತ್ತಾಗ್ತೈತಿ. ಆದ್ಮೇಲೆ ಇದ್ ಮಾಡೋದು. ನಮ್ದೇನ್ ಲಂಬಾಣಿ ಸಮಾಜ ಅಂದ್ಕೊಳ್ಳಿ ಒಂಥರ ಕೇರ್ಲೆಸ್ ಮಾಡಕ್ ಹೋಗ್ಬೇಡ್ರಿ. ಹಾಕಿದ್ಕೊಳ್ಳೆ ಪಟ್ಟನ್ ಬಾಡಿ ಹಾಕಿ ಅಲ್ಲಿ ಫ್ರಿಜ್ನಾಗ ಇಡಕ್ ಹೋಗ್ಬೇಡ್ರಿ. ಎಲ್ಲಾ ಸಮಾಜ ಕೂಡಿದಾರು, ಕೂಡಿದೀವು. ಅವ್ರ ಸಾವಿರ ಬರೋ ಮಟ ನಾವು ಬಾಡಿ ತೆಗಿಯಂಗಿಲ್ಲ. ದಯವಿಟ್ಟು ನಿಮ್ಗೆ ಹೇಳ್ತೀನಿ, ಮೀಡಿಯಾದವ್ರೇ ಆಗ್ಲಿ ಯಾರೇ ಆಗ್ಲಿ, ನಮ್ಮ ಶಾಸಕರಿಗೆ 10 ಸಲ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ. ಎಲ್ಲ ಈಗ ಮಾಡಿದ್ರೆ ನಾನು ಒಂದು ಬೆಳಗಾವಿ ಜಿಲ್ಲಾ ಒಂದು ಮಹಾನಗರ ಅಧ್ಯಕ್ಷ ಪ್ರಭು ಪ್ರಕಾಶ್ ರಾಠೋಡ್ ಅಂತ ಮಾತಾಡೋದು. ಈ ಸಮಾಜ ನಮ್ಮ ಎಲ್ಲ ಬಂಜಾರ ಸಮಾಜ ಕೂಡಿದಾರ. ಒಂದು ದುಡಿದ ಹೆಣ್ಮಕ್ಳಿಗೆ ಕೇರ್ಲೆಸ್ ಮಾಡಿದಾರೆ ವೈದ್ಯರು. ಒಂದು ಕೇರ್ಲೆಸ್ ಮಾಡಿದ ಕಾರಣಕ್ಕೆ ಈ ದಡ್ಡಾಗಿದೆ. ನೀವು ಇದು ಮಾಡಿ ಶಿಫ್ಟ್ ಮಾಡ್ರಿ, ಅಲ್ಲಿ ಹೆಣ ಇದು ಮಾಡ್ರಿ, ಅದೆಲ್ಲ ಇದು ಮಾಡಬೇಡ್ರಿ. ನಮ್ಮ ಬೆಳಗಾವಿ ಜಿಲ್ಲಾರ ಉಸ್ತುವಾರಿ ಬರೋ ಮಟ್ಟ ಇದನ್ನ ಶಿಫ್ಟ್ ಮಾಡಕ್ ಅವಶ್ಯಕತೆ ಇಲ್ಲ. ಬರತ್ತಾರ ಅಂತ ಹೇಳ್ತಾರ ಸಾಹೇಬ್ರು, ಬರೋ ಮಟ್ಟ ವೇಟ್ ಮಾಡ್ರಿ ಅಷ್ಟೇ. ಇದು ನನ್ನ ಕಳೆ ಕಳೆ ವಿನಂತಿ ಎಲ್ಲರಿಗೆ, ಮೀಡಿಯಾದವ್ರೇ ಆಗಲಿ ಎಲ್ಲರಿಗಾರಿ, ನಮ್ಮ ಸಮಾಜದವರು ಎಲ್ಲ ಜನ ಕೂಡಿದಾರು. ನಮ್ಮ ಬೆಳಗಾವಿ ಜಿಲ್ಲಾ ಶಾಸಕ ಇವರು ಇವ್ರು ಬರೋ ಮಟ್ಟ ಯಾರು ಇದು ಮಾಡಬೇಡ್ರಿ. ಉಸ್ತುವಾರಿ ಸಚಿವ ಬರತ್ತಾರು, ಆಮೇಲೆ ಇದು ಶಿಫ್ಟ್ ಮಾಡ್ರಿ.
ಉಸ್ತುವಾರಿ ಸಚಿವ ಬರಬೇಕು, ಆಮೇಲೆ ಬಾಡಿ ಶಿಫ್ಟ್ ಮಾಡಬೇಕು.
ಪ್ರಕಾಶ್ನ ಇದು 2-3 ಕೇಸ್ ಆದವು ಹಂಗೆ.
ನಾಲ್ಕನೇ ಕೇಸ್ ಇದೆ, ನಾಲ್ಕನೇ ಕೇಸ್ ಕೇರ್ಲೆಸ್ ಮಾಡೋದು, ನಾಲ್ಕನೇ ಕೇಸ್.
ಆಮೇಲೆ ಎರಡ್ ಮೂರಲ್ಲ, ಭಾಳ ಅದು ಲೆಕ್ಕಿಲ್ಲ. ಅವ್ ಎಷ್ಟು ಕೇಸ್ ಆಗ್ಯಾವ, ಎಷ್ಟು ಕೇಸ್ ಆಗ್ಯಾವ ಅದ ಗೊತ್ತಿಲ್ಲ.
ನಾವು ಸಮಾಜ ಹೊರಗೆ ಬಿದ್ದಿಲ್ಲ, ನಾವು ಸಮಾಜದವ್ರು ಹೊರಗೆ ಬಿದ್ದಿಲ್ಲ. ಹಾ, ಅದು ಒಂದ್ ಜೀವ, ಅದೊಂದ್ ಜೀವ.
ಎಲ್ಲಾರು ಬರ್ಬೇಕು. ಮತ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಪೈಲ ಬರ್ಬೇಕು,
ಬರತ್ತಾರ ಯಾರು ಬರತ್ತಾರ ಹೇಳಿದಾರ, ಬರತ್ತಾರ ಅಂತ ಬರಾ ಮಟ್ಟ ವೇಟ್ ಮಾಡ್ರಿ ದಯವಿಟ್ಟು.
ಅವ್ರ ಪೈಲ ಬರ್ಬೇಕು. ಲಕ್ಷ್ಮಿ ಹೆಬ್ಬಾಳ್ಕರ್ ಅಕ್ಕ ಅವ್ರ ಪೈಲ ಬರ್ಬೇಕು.
ಒಂದ್ ತಾಸಾಗ್ಲಿ ಯಾರು ನಮ್ಮ ಉಸ್ತುವಾರಿ ಸಾವಿರ ಬರುವ ಮಟ್ಟ ನಾವ್ ಇಲ್ಲೇ ಇರ್ತೀವಿ.
ಇರ್ಲಿ, ಈ ಡೆಡ್ ಬಾಡಿನೂ ಇಲ್ಲೇ ಇರ್ಲಿ, ಹೊರಗೆ ಇರ್ಲಿ.
ಯಾರು ಇಲ್ಲಿ ಶಿಫ್ಟ್ ಮಾಡಂಗಿಲ್ಲ, ಇಲ್ಲೇ ಇರ್ತೀವಿ. ಎಲ್ಲಾ ನಮ್ಮ ಆಜು ಬಾಜು ಎಲ್ಲಾರು ಬಂದಿವು.
ಡೆಡ್ ಬಾಡಿ ಹೊರಗೆ ಇರ್ಲಿ, ಇರ್ಲಿ, ನಮಗ್ ನಡೀತದ.
ಅದು ಒಂದು ಜೀವದ ಜೀವಕ್ ನೀವು ಏನಾರು ಕೇರ್ಲೆಸ್ ಮಾಡಿದ್ರ ನಿಮ್ಮ ಏನಿದ್ದಿದ್ದು ಗೌರ್ಮೆಂಟ್ ಏನೈತ್ಲ ಅದೇನ್ ನಮ್ಮ ಶಾಸಕರು ಫೋನ್ 10 ಸಲ ಮಾಡಿದ್ವು, ರಿಸೀವ್ ಮಾಡ್ಲಿಲ್ಲ. ಆಮೇಲೆ ಉಸ್ತುವಾರಿ ಸಾಹೇಬ್ರಿಗೆ ಫೋನ್ ಮಾಡಿದ್ವು, ಬರ್ತೀವಿ ಅಂತ ಹೇಳ್ತಾ ಇದ್ರು, ಬರ್ತಾರ ಗೊತ್ತಿಲ್ಲ. ಬರ್ರಿ ಸಾಹೇಬ್ರಿಗೆ ಅಲ್ಲ ಒಂದ್ DC ಸಾಹೇಬ್ರಿಗೆ ಮನವಿ ಕೊಡಕ್ಕೂ ಟೈಮ್ ಇಲ್ಲ. ಎಂತ ಗೌರ್ಮೆಂಟ್ ರೀ, ಎಂತ ಸರ್ಕಾರ ಇದು? ಜೀವಕ್ ಬೆಲೆ ಇಲ್ಲ. ನಮಗ DC ಸಾಹೇಬ್ರಾಗ್ಲಿ, ಜಿಲ್ಲಾಧಿಕಾರಿ ಆಗ್ಲಿ, ನಮ್ಮ ಸಚಿವರು ಬರೋ ಮಟ್ಟ ನಾವು ಮಾತ್ರ ಫುಲ್ ಅರ್ಥ ಮಾಡ್ತೇವೆ ಎಲ್ಲ ಆಗ್ಲಿ. ಈ ತರ ಹೆಣ್ಮಕ್ಳು ನೋಡ್ರಿ, ಈ ತರ ಹೆಣ್ಮಕ್ಳು ನೋಡ್ರಿ, ಮೀಡಿಯಾದವ್ರು ತೋರ್ಸ್ರಿ, ಮೀಡಿಯಾದವ್ರು ತೋರ್ಸ್ರಿ, ಮೀಡಿಯಾದವ್ರ ತೋರ್ಸ್ರಿ, ಅವರಿಗೆ ಮೀಡಿಯಾದವ್ರು ತೋರ್ಸ್ರಿ.
ಮುಂಜಾನೆ ನಾವು ಬೇರೆ ಕಡೆ ಹಾಕ್ತೀವಿ, ನಾವು
ಬೇರೆ ಕಡೆ ಹಾಕ್ತೀವಿ.
ಯಾದ್ರ ಸಂಬಂಧ ಮಾಡಿರಿ ಆಪರೇಷನ್ ಹಾಕಿದಿನ ಎರಡ್ ಸಲ? ಎರಡ್ ಸಲ ಆಪರೇಷನ್ ಮಾಡಿ ಯಾದ್ರ ಸಂಬಂಧ ಮಾಡಿರಿ ಅಂತ ಹೇಳ್ತೀನಿ ನಾನು. ನಾನು ಕೇಳಿದಿಲ್ಲ ಎರಡ್ ಸಲ ಯಾವ್ದ್ರ ಯಾರು ಯಾರು ಬಂದ್ ನೋಡಿದ್ರಿ ಮುಂಜಾನೆ? ಮುಂಜಾನೆ ಯಾರು ಬಂದ್
ತಾಯಿ ಹೋಗೈತಿ, ತಾಯಿ ಹೋಗೈತಿ, ಜೀವ ಹೋಗೈತಿ. ಆ ಹೆಣ್ಮಗಳು ನೋಡೋರು ತಾಯಿ, ಒಂದ್ ತಾಯಿ ಹೋಗೈತಿ, ಆ ಮಗದ್ ಏನ್ ಗತಿ, ಒಂದ್ ಮಗುದ್ ಗತಿ ಏನ್ರಿ? ಒಂದ್ DC ಸಾಹೇಬ್ ಬರ್ತಾ ಇಲ್ಲ, ಶಾಸಕರ ಫೋನ್ ಎತ್ತಾ ಇಲ್ಲ. ಒಂದ್ ಇದಿಲ್ಲ ಅಂತಂದ್ರೆ ಯಾಕೆ ಮಾಡ್ಬೇಕು?
ನಾ ಮುಂಜಾನೆ ಬಂದ್ ಕೂತಿದ್ದಿಲ್ಲ, ಯಾರ್ ಕೂತಿ ನಾ ಈಗ ಏನ್ ಮಾಡ್ಲಿ? ನಾ ಹೇಳಿದ್ದೀನಿ ಬೇರೆ ಕಡೆ ಹಾಕ್ತೀನಿ ಅಂತ. ಬೇರೆ ಕಡೆ ಹಾಕ್ತೀನಿ ಅಂತ ಹೇಳಿ ಕೊಡ್ಬೇಕು ನಮ್ಗೆ, ನಮ್ಗೆ ಹೆಣ ನಮಗ್ ಕೊಡ್ಬೇಕು, ನಮ್ಗೆ ಇದು ಕೊಡ್ಬೇಕು ನಮಗೀಗ. ಯಾರ್ ಸಾಕ್ಬೇಕು? ಮುಂಜಾನೆ ಬಂದು ಇಲ್ಲಿ ಮುಂಜಾನೆ ಕೂತೀವಿ ನಾವು, ಮುಂಜಾನೆ ಬಂದು ಕೂತೀವಿ ನಾವು, ಬೇರೆ ಕಡೆ ಹಾಕ್ತೀವಿ ಅಂತ ಹೇಳಿ ಕೊಟ್ಟಿಲ್ಲ ನಮಗ್. ಬೇರೆ ಬರೆದು ಕೊಡ್ಬೇಕಿತ್ತ. ಯಾರ್ ಸಲ ಯಾವ್ದ್ರ ಸಂಬಂಧ ಮಾಡ್ತೀರ ಅಂತ ಕೇಳಿದೀವಿ ನಾವು.
ದಯವಿಟ್ಟು ಒಂದ್ ಮೀಡಿಯಾದವ್ರಿಗೆ ಒಂದ್ ಮನವಿ ಏನಂದ್ರೆ, ನಮ್ ಸಮಾಜದ ಜನ ಅಂದ್ರೆ ಫುಲ್ ಅಂದ್ರೆ ಫುಲ್ ಈಗ ಇದಾಗಿದ್ದಾರೆ. ನಮ್ ದಂಡಾಧಿಕಾರಿ ಬರ್ಬೇಕು, ಜಿಲ್ಲಾಧಿಕಾರಿ ಬರ್ಬೇಕು, ನಮ್ಮ ಸಚಿವರು ಬರ್ಬೇಕು, MLA ಸಾಹೇಬ್ರು ಬರ್ಬೇಕು, ಶಾಸಕರು ಬರ್ಬೇಕು. ಇಲ್ಲಕ್ಕಂದ್ರೆ ಇಲ್ಲ, ಫುಲ್ ಧರಣಿ ಆಗತ್ತೆ. ಯಾಕಂದ್ರೆ ಏನ್ ಪಿತ್ತಾಗಿತ್ತಲ್ಲ, ಪಿತ್ತ ಎಲ್ಲ ಹೋಗಿದೆ. DC ಸಾಹೇಬ್ರು ಬರೋ ಮಟ್ಟ ನಾವು ಹೆಣ ಹೆಂಗ್ ಇದ್ ಮಾಡಂಗಿಲ್ಲ. ದಯವಿಟ್ಟು ಮೀಡಿಯಾದಿಂದ ಅವ್ರಿಗೆ ಒಂದ್ ಇದ್ ಮಾಡ್ರಿ, ಸಮಾಜದ ಒಂದ್ ಕಳಿ ಕಳಿ ಸಮಾಜ.
ಸೋಮವಾರ ಮಧ್ಯರಾತ್ರಿ ಶಸ್ತ್ರಚಿಕಿತ್ಸೆಯ ಮೂಲಕ ಗಂಡು ಮಗುವಿಗೆ ಕಲ್ಪನಾ ಜನ್ಮ ನೀಡಿದ್ಲು. ಆ ವೇಳೆ ವೈದ್ಯರು ತಾಯಿ ಮತ್ತು ಮಗು ಆರೋಗ್ಯವಾಗಿದ್ದಾರೆ ಎಂದು ವೈದ್ಯರು ಹೇಳಿದ್ರು. ಆದರೆ ಬೆಳಗ್ಗೆಯವರೆಗೂ ಆರೋಗ್ಯವಾಗಿದ್ದ ಕಲ್ಪನಾ ಏಕಾಏಕಿ ಮೃತಪಟ್ಟಿದ್ದಾಳೆ ಎಂದು ವೈದ್ಯರು ತಿಳಿಸಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದಲೇ ಬಾಣಂತಿಯ ಸಾವಾಗಿದೆ ಎಂದು 2 ಬಾರಿ ಸಿಸೇರಿಯನ್ ಮಾಡಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆಯನ್ನ ನಡೆಸಿದ್ರು.
ಇದೆಲ್ಲ ಹಾಸ್ಪಿಟಲ್ ಡಾಕ್ಟರ್ಸ್ ಆಗಲಿ ನರ್ಸಸ್ ಆಗಲಿ ಅವ್ರ ನಿರ್ಲಕ್ಷ್ಯದಿಂದನೇ ಇದೆಲ್ಲ ಆಗೈತಿ ಇದು. ಯಾಕಂತಂದ್ರೆ ಪೇಷಂಟ್ ಆಲ್ರೆಡಿ 2:15 ಅಂತಂದ್ರೆ ಬೇಬಿ ಡಿಲಿವರಿ ಆಗೈತಿ. ಡಿಲಿವರಿ ಆದಮೇಲೆ ಬೇಬಿಗೆ ಅದು ಮದರ್ ಮಾತಾಡ್ಸಿದಾಳಂತೆ. ಬೇಬಿ ಕಂಡೀಷನು ಚಲೋ ಇತ್ತು, ಮದರ್ ಕಂಡೀಷನು ಚಲೋ ಇತ್ತು. ಆಮೇಲೆ ಇವರು ಲ್ಯಾಪ್ರೋಟೊಮಿ ಮಾಡಿದ್ದಾರೆ. ಲ್ಯಾಪ್ರೋಟೊಮಿ ಎದಕ್ಕೆ ಮಾಡಿದ್ರು? ಅದ್ರಾಗ ಏನಾದರೂ ರೀಸನ್ ಬೇಕಲ್ಲ ಲ್ಯಾಪ್ರೋಟೊಮಿ ಮಾಡೋಕ್ಕೆ. ಮತ್ತು ಅದ್ರಲ್ಲಿ HB low ಇದೆ ಅಂತ ನಮಗೆ ಹೇಳ್ತಿದ್ದಾರೆ. HB low ಐತಿ, ಬ್ಲಡ್ ಲೋ ಐತಿ ಅಂತಂದ್ರೆ ಮೊದಲು ಇವ್ರು ಚೆಕ್ ಮಾಡ್ಕೋಬೇಕಿತ್ತಲ್ಲ. ಮತ್ತು ಲ್ಯಾಪ್ರೋಟೊಮಿ ಮಾಡೋಕ್ಕಿಂತ ಮುಂಚೆ ಪೇಷಂಟ್ ಕಂಡೀಷನ್ ಹೆಂಗೈತಿ, ಅದು ಓಟಿಗೆ ಫಿಟ್ ಐತಿ ಇಲ್ಲ ಅಂತ ಎಲ್ಲ ಚೆಕ್ ಮಾಡ್ಕೋಬೇಕಿತ್ತು. ಇವ್ರು ಏನು ಚೆಕ್ ಮಾಡ್ದಾನೆ ಏನು ಮಾಡ್ದೆ ಹೆಂಗೆ ಓಟಿ ತೊಗೊಂಡ್ರಿ ಇವರು? ತಗೊಂಡ್ಮೇಲೆ ವೆಂಟಿಲೇಟರ್ ಮೇಲೆ ಹಚ್ಚಿದೀವಿ, CPR ಮೇಲೆ ಕೊಟ್ಟಿವಿ ಅಂತಂತಾರೆ. 4 ಗಂಟೆಗೆ ಅದು ಡಿಕ್ಲೇರ್ ಆಗಿದೆ. ನಾ ಅಲ್ಲಿ ಒಳಗೆ ಹೋಗಿ ನೋಡಿದ್ರೆ ರೀಡಿಂಗ್ಸು ಇರಲಿಲ್ಲ, ಏನೂ ಇರಲಿಲ್ಲ. ಆಮೇಲೆ 6 ಗಂಟೆಗೆ ಹೋಗ್ತೀವಿ, ಎಲ್ಲ ಡಿಕ್ಲೇರ್ ಆಗಿದೆ ಅಂತ ಅಂತಿದ್ದಾರೆ ಇವರು. ಮತ್ತು ಇನ್ಫೆಕ್ಷನ್ ಆಗ್ತೈತೆ ಅಂತ ಗೊತ್ತಾಗುತ್ತಲ್ಲ ಪೇಷಂಟ್ಗೆ. ಡಾಕ್ಟರ್ಸ್ ಎಲ್ಲ ಹೆಲ್ಮೆಟ್ ಹಾಕೊಂಡು ಟ್ರೀಟ್ಮೆಂಟ್ ಕೊಡ್ತಾರ, ಗೌನ್ ಇರಲ್ಲ ಅವ್ರ ಕಡೆ. ಹೆಲ್ಮೆಟ್ ಹಾಕೊಂಡು ಮತ್ತೆ ಬ್ಲಾಂಕೆಟ್ ಕೊಡ್ರಿ ಅಂತಂದ್ರೆ ಹರಿದಿದ್ ಬ್ಲಾಂಕೆಟ್ ಕೊಟ್ಟು, ಆಮೇಲೆ ನಾವು ನಮ್ಮ ಮನೆ ಹತ್ರ ತಂದಿದ್ ಬ್ಲಾಂಕೆಟ್ ಹಾಕಿವಿ ನಾವು. ಯಾಕೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲ ಇದು, ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಫೆಸಿಲಿಟಿ ಇರಲ್ಲ. ಬಡವ್ರ ಮಕ್ಕಳೆಲ್ಲ ಇದಕ್ಕೆ ಬರ್ತಾರಲ್ಲ ಇಲ್ಲಿ. ಅಲ್ಲ ಎಲ್ಲ ನಮ್ಮ ಹತ್ರ ಅಮೌಂಟ್ ಇರಂಗಿಲ್ಲ, ಏನ್ ಇರಂಗಿಲ್ಲ ಅಂತ ಟ್ರೀಟ್ಮೆಂಟ್ ತಗೊಳಕ್ ಬರುತ್ತಲ್ಲ. ಇದೆಲ್ಲ ಗೊತ್ತಾಗಂಗಿಲ್ಲ ಇವರಿಗೆ. ಒಂದ್ ಬ್ಲಾಂಕೆಟ್ ಇರಂಗಿಲ್ಲ, ಏನೂ ಇರಂಗಿಲ್ಲ. ಮತ್ತೆ ನಾವು ಬ್ಲಡ್ ಅರೇಂಜ್ ಮಾಡಕ್ ಬ್ಲಡ್ ಕಡೆ ಬ್ಲಡ್ ಬ್ಯಾಂಕಿಗೆ ಹೋದ್ರ ಅಂತಂದ್ರೆ ನಮ್ ಕಡೆ ಬ್ಲಡ್ ಇಲ್ಲ ಅಂತಂತಾರೆ. ಯಾಕೆ ಕ್ರಿಟಿಕಲ್ ಪೇಷಂಟ್ ಬ್ಲಡ್ ಕೊಡಕ್ ಆಗಂಗಿಲ್ಲ ಇವ್ರ ಕಡೆ. ನಾವು ಅಮೌಂಟ್ ಕೊಡ್ತೀವಿ ಬೇಕಾರಂತಂದ್ರೂ ಕೊಟ್ಟಿಲ್ಲ ಇವ್ರಿಗೆ ಗೊತ್ತಾ. ಇಷ್ಟ ನಿರ್ಲಕ್ಷ್ಯ ಮಾಡಿದ್ದಾರೆ. ಮತ್ ನೈಟ್ ಅವ್ರ ಸಿಸ್ಟರ್ಸ್ ಹೋಗಿ ಪೇಷಂಟ್ ಅಬ್ಡಾಮಿನ್ ಪೇನ್ ಆಗತೈತಿ, ಚೀಲ್ಸ್ ಆಗತೈತಿ ಅಂತ ಕಂಟಿನ್ಯೂ ಹೋಗಿ ಹೇಳಿದ್ರು 2 ಅವರ್ಸ್ ಹೇಳಿದ್ದಾರೆ. ಇಷ್ಟು ಹೇಳಿದ್ರು ಯಾವ ನರ್ಸು ಬಂದ್ ನೋಡ್ಲಿಲ್ಲ ಅಂತ, ಯಾವ ಡಾಕ್ಟರ್ಸು ಬಂದ್ ನೋಡಿಲ್ಲ ಅಂತೆ. ಯಾಕಂದ್ರೆ ಅಲ್ಲಿರೋ ಅಟೆಂಡರ್ಸು, ಬೇರೆ ಅಟೆಂಡರ್ಸು ಹೇಳ್ತಿದ್ದಾರೆ, ಅವ್ರ ಸಿಸ್ಟರ್ಸು ಹೇಳ್ತಿದ್ದಾರೆ. ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ಬೇಕು? ಬ್ರೆಸ್ಟ್ ಫೀಡಿಂಗ್ ಕೊಡೋದು ಅವ್ರಿಗೆ ಹೇಳ್ಕೊಡ್ಬೇಕಲ್ಲ, ಹೆಂಗ್ ಕೊಡ್ಬೇಕು, ಏನು ಕೊಡಂಗಿಲ್ಲ ಅಂತ ಹೇಳಿ. ಇದನ್ನ ಯಾವ್ದು ಅವ್ರು ಏನು ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಎಲ್ಲ ಬಿಟ್ಟು ನಮ್ಮ ಮೇಲೆ ಹಾಕ್ತಿದ್ದಾರೆ ಈಗ.
ಅವರು
ಯಾವಾಗ ಅಡ್ಮಿಟ್ ಮಾಡಿದ್ರಿ? ಏನು?
ಅದು ಈಗ ಇವತ್ತ 18 19 ಅಂದ್ರೆ ಅಡ್ಮಿಟ್ ಆಗೈತ್ರಿ ಪೇಷಂಟ್ ಅಡ್ಮಿಟ್ ಆಗೈತಿ. ಮತ್ತು ಬೇಬಿ 2:15 ಅಂತಂದ್ರೆ ಡೆಲಿವರಿ ಆಗೈತಿ. ಆಮೇಲೆ 2 ಅವರ್ಸ್ ಹಾಕಿ ಬೇಬಿ ಜೊತೆ ಮಾತಾಡಿದಾಳು, ಬ್ರೆಸ್ಟ್ ಫೀಡಿಂಗು ಮಾಡಿದಾಳೆ, ಎಲ್ಲ ಮಾಡಿದಾಳ್ರಿ. ಆಮೇಲೆ ಸಡನ್ಲಿ ಆಕೆಗೆ ಪಲ್ಮರಿ ಎಂಬೋಲಿಸಮ್ ಆಗ್ತಿದೆ ಅಂತ ಹೇಳಿ ನಮಗೆ ಡಾಕ್ಟರ್ಸ್ ಆಮೇಲೆ ಈಗ ಹೇಳ್ತಿದ್ದಾರೆ. ಬಟ್ ಅವಾಗಿನ ಕಂಡೀಷನ್ ಅದು ಇದು ನಮ್ಗೆ ಏನೂ ಗೊತ್ತಿಲ್ಲ. ಪಲ್ಮರಿ ಎಂಬೋಲಿಸಮ್ ಆಗಿದೆ ಅಂತ ಹೇಳಿ ನಾವು ಲ್ಯಾಪ್ರೋಟಮಿ ತಗೊಂಡಿವಿ ಅಂತ ಅಂತಿದ್ದಾರೆ. ಲ್ಯಾಪ್ರೋಟಮಿ ತಗೊಂಡಿದ್ದಾರೆ ಅಂತಂದ್ರೆ ಎಲ್ಲರೂ ಬ್ಲೀಡ್ ಆಗತೈತಿ ಇಲ್ಲ ಅಂತ ನೋಡ್ಬೇಕಿತ್ತಲ್ಲ ಇವರು. ಆಮೇಲೆ ಹೇಳ್ತಾರೆ ಎಲ್ಲೂ ಬ್ಲೀಡ್ ಇಲ್ಲ, ಏನೂ ಇಲ್ಲ ಅಂತ. ಹಾಗಾದ್ರೆ ಪೇಷಂಟ್ ಹಿಂಗ್ಯಾಕಾಯ್ತು?
ನಾರ್ಮಲ್ ಡೆಲಿವರಿ ಆಯ್ತಾ?
Normal caesarean section.
ಮತ್ತೆ ಎರಡು ಸರ್ತಿ ಏನೋ OT, second time OT ಏನೋ ಮಾಡಿದ್ದಾರೆ ಅಂತ.
ಸೆಕೆಂಡ್ ಟೈಮ್ OT ಮಾಡಿದ್ದಾರೆ. ಬಟ್ ಸೆಕೆಂಡ್ ಟೈಮ್ OT ಮಾಡಿದ್ರು ಯಾರಿಗಾದ್ರೂ ಕೇಳ್ಬೇಕಿತ್ತಲ್ಲ.
ಅವ್ರು ನಿಮ್ಮ ಕಡೆಯಿಂದ ಇದು ತೊಗೊಂಡಿಲ್ಲ,
ನಮ್ ಕಡೆ ಅಂದ್ರೆ ಏನೂ ತಗೊಂಡಿಲ್ಲ.
ಅಲ್ಲ, ಮೇ ಬಿ ಬೇಬಿ ಬಾಯ್ ಗರ್ಲ್? ಬೇಬಿ ಬಾಯ್ ಇತ್ತಾ ಗರ್ಲ್?
ಬಾಯ್ ಐತಿ.
ಈಗ ಯಾರು ಮಾತಾಡಿದ್ರ ನಿಮ್ಮ ಜೊತೆ?
ನಿಮ್ಮ ಕಡೆಯಿಂದ ಯಾವುದೇ ರೀತಿ ಕನ್ಸಲ್ಟೇಷನ್ ತೊಗೊಂಡಿಲ್ಲ ಅವರು.
ನಮ್ ಕಡೆ ಅಂತ ತಗೊಂಡಿಲ್ಲ. ಮೇ ಅವ್ರ ಪೇರೆಂಟ್ಸ್ ಇದ್ರು, ಅವ್ರ ಪೇರೆಂಟ್ಸ್ ಏನೋ ಅನ್ಎಜುಕೇಟೆಡ್ ಇರ್ತಾರೆ. ಇವರೆಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ಬೇಕಲ್ಲ ಅವರಿಗೆ. ನಾವ್ ಎಜುಕೇಟೆಡ್ ಅವ್ರಿಗೆ ನಮ್ಗೆ ಗೊತ್ತಾಗತ್ತೆ ಏನಂತ ಹೇಳಿ. ಅವ್ರು ಅನ್ಎಜುಕೇಟೆಡ್ ಇರ್ತದೆ, ಅವ್ರಿಗೇನ್ ಗೊತ್ತಿರ್ತೈತಿ? ಅವ್ರು ಏನೇ ಹೇಳಿದ್ರು ನಿಜಾನೇ ಅಂತ ಅನ್ಕೋತಾರ ಅವರು. ಪೇಷಂಟ್ಗೆ ವೆಂಟಿಲೇಟರ್ ಮೇಲೆ ಇಟ್ಟಿರ್ತಾರೆ, ಎಲ್ಲಿಯಾದ್ರೂ ಇಟ್ಟಿರ್ತಾರೆ, ಅವರೆಲ್ಲ ನಿಜಾನೇ ಅನ್ಕೋತಾರಲ್ಲ. ಈಗ CPR ಕೊಡತ್ತೀವಿ, ಡಿಫಿಬ್ರಿಲೇಟರ್ ಕೊಡ ನಮಗ್ ಗೊತ್ತಾಗತ್ತೆ, ಅವ್ರಿಗೆ ಗೊತ್ತಾಗತ್ತ? ಅದ ಅಟೆಂಡರಿಗೆ 4 ಗಂಟೆಗೆ ಪೇಷಂಟ್ ಇದಾಗಿದೆ ಅಂತಂದ್ರೆ 6 ಗಂಟೆಗೆ ಇವ್ರು ಡಿಕ್ಲೇರ್ ಹೆಂಗ್ ಮಾಡ್ತಾರೆ ಇವರು? ಅವಾಗ ಹೇಳ್ಬೇಕಿತ್ತಲ್ಲ.
ಹಿಂಗೆ ಆಗ್ತಾ ಇದೆ ಅಂತ ನಿಮ್ಗೇನು
ಮತ್ ನಮಗೆ ಹೇಳ್ತಾರೆ ಅನಸ್ತೇಷ ಮೇ ಬಿ ಎಫೆಕ್ಟ್ ಇರ್ಬೇಕಂತ ಹೇಳಿ. ಯಾವ್ದೋ ಒಂದು OT ಆತಂದ್ರೆ ಅನಸ್ತೇಷ ಎಫೆಕ್ಟ್ ಇಷ್ಟು ಗಂಟೆ ಮಟ್ಟ ಇರುತ್ತಾ?
ಅಂದರೆ ನಿಮ್ಗೆ ಏನು ಒಟ್ಟು ಅವರು ಮುಚ್ಚುಮರೆ ಮಾಡ್ತಾ ಇದ್ದಾರೆ ಇಲ್ಲಿ.
ನಮಗ್ ಲ್ಯಾಪ್ರೋಟೊಮಿ ತಗೊಂಡಿದ್ದು ನಮ್ಗದು ಗೊತ್ತಿಲ್ಲ. ಯಾಕಂತಂದ್ರೆ ಇವ್ರಿಗೆ ಗೊತ್ತಿದ್ರು ಅವರು ಅನ್ಎಜುಕೇಟೆಡ್ ಅದಾರ, ಅವ್ರ ಅದ್ರ ಬಗ್ಗೆ ಗೊತ್ತಿಲ್ಲ.
ದೊಡ್ಡ ಡಾಕ್ಟರ್ಸ್ ಯಾರಿಲ್ಲ, ಸ್ಟೂಡೆಂಟ್ಸ್ ಇದ್ದಾರೆ ಅವರು ಎಲ್ಲರೂ? ಡಾಕ್ಟರ್ಸ್ ಇರಲಿಲ್ಲ ಯಾರು?
ಅಲ್ಲಿ ಡಾಕ್ಟರ್ಸ್ ಇದ್ರಾ ಅಥವಾ ಅಟೆಂಡರ್ಸ್ ಅಷ್ಟೇ?
ಅವ್ರು ನಮಗ್ ಒಳಗೆ ಬಿಟ್ಟಿಲ್ಲ, ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ಡಾಕ್ಟರ್ಸ್ ಅದಾರ, ಸ್ಟೂಡೆಂಟ್ಸ್ ಅದಾರ, ಅಥವಾ PG ಅದಾರವಾ, ಇಂಟರ್ನ್ ಅದಾರ, ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ಇಲ್ಲಿ ಇಂಟರ್ನ್ಸ್ ಗಳಿಗೆ ಕೇಳಿದ್ರಂದ್ರೆ ನಮ್ಗೆ ಏನು ಗೊತ್ತಿಲ್ಲ, ನಾವ್ ಈಗ ಬಂದಿವಿ ಅಂತ. ಪೇಷಂಟ್ ಕಂಡೀಷನ್ ಹೆಂಗೈತಂದ್ರೆ ನಮ್ಗೆ ಏನು ಗೊತ್ತಿಲ್ಲ, ನಾವ್ ಈಗ ಬಂದಿವಂತ. ನೆಕ್ಸ್ಟ್ ಪ್ರೊಸೀಜರ್ ಏನಂತಂದ್ರೆ ನಮ್ಗೆ ಏನು ಗೊತ್ತಿಲ್ಲ, ನಾವ್ ಈಗ ಬಂದಿವಂತ. ಹೆಂಗ್ ಬೇಕಾದಂಗ್ ಮಾತಾಡ್ತಾರೆ ಗೊತ್ತಾ ಇವರು?
ನಿಮ್ಮ ಹೆಸರು?
ನಿಮ್ಮ ಹೆಸರು?
ರಾಜೇಶ್ ಲಮಾನಿ.
ಇನ್ನು ಹೆರಿಗೆ ವಾರ್ಡ್ಗೆ ಬಿಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ ಆಗಮಿಸ್ತಾ ಇದ್ದಂತೆಯೇ ಆಸ್ಪತ್ರೆಯ ಬಾಗಿಲಿನಲ್ಲಿಯೇ ಅವರನ್ನ ಕುಟುಂಬಸ್ಥರು ಘೇರಾವ್ ಹಾಕಿ ಮಗಳ ಸಾವಿಗೆ ನ್ಯಾಯ ಸಿಗಬೇಕು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಸೇಫ್ಟಿ ಕಾಸ್ ಏನು ತಗೊಂಡಿಲ್ಲ ಡಾಕ್ಟರ್.
ಇಲ್ಲ, ಎಲ್ಲ ಈಗ ನಾನು ಕೇಸ್ ಒಳಗೆ ಕೂತು ಕೇಸ್ ಪೇಪರ್ ಎಲ್ಲ ನಾನು ಇದು ಮಾಡ್ತಿದ್ದೆವು. ನಾವು ಅದಕ್ಕೆ ಪೊಲೀಸ್ ಕೇಸೇ ಮಾಡಿದ್ದೆವು. ಅಂದ್ರೆ ಏನು ಕರೆಕ್ಟ್ ಏನಿದೆ ಅಂತೇಳಿ ಹೊರಗೆ ಬರಲಿ ಅಂತೇಳಿ. ಹಾಗಾಗಿ MLC ಮಾಡಿದ್ದೆವು. ಈಗ ಪೊಲೀಸ್ ಕೇಸ್ ಆಗಿದೆ. ಮತ್ತು ಏನಾಗ್ತದೆ, ಈಗ ಪೋಸ್ಟ್ ಮಾರ್ಟಮ್ ಆಗ್ತದೆ. ಪೋಸ್ಟ್ ಮಾರ್ಟಮಿಂದ ಏನು ಸತ್ಯಾಂಶ ಹೊರಗೆ ಬರ್ತದೆ. ಈ 6 o'clockಗೆ ಒಬ್ಬರ ಸಿಸರಿಯನ್ ಮಾಡಿದ್ದ ಬಾಣಂತಿಯ ಡೆತ್ ಆಗಿದೆ. ಹಾಗಾಗಿ ಅದು ಇಮಿಡಿಯೇಟ್ಲಿ ನನಗೆ ಅದು ಬಂದ ಕೂಡಲೇ ನಾ ಬಂದೆ. ಬಂದು ಇಮಿಡಿಯೇಟ್ಲಿ ನಾವು MLC ಮಾಡಿದ್ದೆವು. MLC ಮಾಡಿ ನಾಳೆ ಒಂದು ಕಮಿಟಿ ಫಾರ್ಮ್ ಮಾಡಿ ಅದು ಏನಿದೆ, ಯಾಕೆ ಕಾರಣ, ಈಗ ಆ್ಯಸ್ ಪರ್ ಡಾಕ್ಟರ್ ಪ್ರಕಾರ ಕೇಸ್ ಶೀಟ್ ಎಲ್ಲ ಒಳಗೆ ನಾನು ನೋಡ್ತಿದ್ದೇನೆ. ನೋಡಿದ ಪ್ರಕಾರ ಎಲ್ಲ ಏನೇನು ಟ್ರೀಟ್ಮೆಂಟ್ ಕೊಡಬೇಕಾಗಿದೆ ಅವರೆಲ್ಲ ಅವ್ರು ಕೊಟ್ಟಿದ್ದಾರೆ. ಬಟ್ ಆದರೂ ಏನು ಮಾಡಿದ್ದೆವು, ನಾವು MLC ಮಾಡಿಸ್ತಿದ್ದೆವು. ಅದು DICಯಿಂದ ಡೆತ್ ಆಗ್ತದೆ ಅಂಥೇಳಿ ಅಂದರೆ ಕಂಡು ಬರ್ತಿದೆ. ನಾಳೆ ಈಗ ಏನು ಮಾಡ್ತಿದ್ದೆವು, MLC ಮಾಡಿ ಪೋಸ್ಟ್ಮಾರ್ಟಮ್ ಮಾಡಿ ಮತ್ತು ಒಂದು ಎನ್ಕ್ವೈರಿ ಹಾಗೆ ಹಾಕ್ತಿದ್ದೇನೆ. ಹಾಕಿ ಅದರಲ್ಲಿ ಏನು ರಿಪೋರ್ಟ್ ಬರ್ತದೆ ಅದರ ಮೇಲೆ ನಾವು ಮುಂದಿದ್ದ ಇಶ್ಯೂ ಅಂತ ತೊಗೊಳ್ತಿದ್ದೇವೆ.
ಯಾವಾಗ ಅಡ್ಮಿಟ್ ಆಗಿದ್ದೆ ಸರ್? ಏನು ಯಾವ
ಅದು ಇವ್ರು ಹೇಳ್ತಾರೆ, HOD ಹೇಳ್ತಾರೆ.
ಪೇಷಂಟ್ ರಾತ್ರಿ
ಒಂದು ನಿಮಿಷ, ಒಂದು ನಿಮಿಷ, ಒಂದು ಸ್ಟೆಪ್ ತೆಗೆದು ಇನ್ನೊಂದು ಸ್ಟೆಪ್.
12:30ಗೆ ಬಂದದ. ಪೇಷಂಟ್ ರಾತ್ರಿ 12:30ಗೆ ಬಂದದ. ಹೌದು, ಎರಡನೇ ಗರ್ಭಿಣಿ ಇದ್ದರು, ಪ್ರಿವಿಯಸ್ ಸೆಕ್ಷನ್ ಆಗಿತ್ತು. In view of previous section with CPD, taken her for LSCS. She has come at 12:30. Within 1.5 hour, we have taken her at 2 o'clock. 2:30, baby and mother was fine. Till morning 8 o'clock she was fine. ಅಲ್ಲಿವರೆಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಸಡನ್ನಾಗಿ ಅವ್ರದ್ದು BP ಕಮ್ಮಿ ಆಯಿತು. ಅದಕ್ಕೆ ಅದಾದ ತಕ್ಷಣ ಏನು ಪ್ರೋಟೋಕಾಲ್ ಫಾಲೋ ಮಾಡಬೇಕು ಎಲ್ಲ ಮಾಡಿದ್ದೀವಿ. ಮತ್ತು ರೀ ಸರ್ಜರಿನೂ ಮಾಡಿದ್ದೀವಿ. ಸಿಸರಿನ್ ಇಂದ ಸಾವು ಏನು ಅನ್ನಿಸ್ತಾ ಇಲ್ಲ. ಬೇರೆ ಮೆಡಿಕಲ್ ರೀಸನ್ಸ್ ಇರ್ತವೆ, ಸೆಪ್ಸಿಸ್ ಇರ್ತದೆ, DIC ಇರ್ತದೆ. ಸೊ ಅದೆಲ್ಲ ರಿಪೋರ್ಟ್ ಬಂದಮೇಲೆ ನಿಖರವಾದ ಕಾರಣ ಗೊತ್ತಾಗ್ತದೆ.
ನೀವು ಮೆಡಿಕಲ್ ಮುಂಚೆ ಸಿ ಸೆಕ್ಷನ್ ತಗೊಳ್ಳುವಾಗ ನೀವು ಏನು ಮೆಡಿಕಲ್ ಇದು ಅಂದರೆ ಅವ್ರಿಗೇನು ಪ್ರಿಕಾಷನು ಚೆಕಿಂಗ್ ಏನು ಮಾಡಬೇಕಾಗಿತ್ತು, ಅದೆಲ್ಲ ಮಾಡಿಲ್ಲ ಅಂತ ಅವ್ರ ಆರೋಪ.
ಅದೆಲ್ಲ ಮಾಡಿರ್ತೀವಿ. ಇಲ್ಲ, ಹಂಗೆ ಅನ್ನಿಸ್ತದ. ಬಟ್ ಬಂದ ತಕ್ಷಣ ಪೇಷಂಟ್ ಯಾಕೆ ಬಂದದ, ಏನದ, ಎಷ್ಟು ವೀಕ್ಸ್ ಅದಾವ, ಸಿಸರಿನ್ ಮಾಡಬೇಕು ಮಾಡಬಾರ್ದು, ಈಗ ಮಾಡೋದಿದ್ರೆ ಈಗ ಸದ್ಯ ಮಾಡಬೇಕು, ಆಮೇಲೆ ಮಾಡಬೇಕು, ಅದೆಲ್ಲ ಅದೊಂದು ಪ್ರೋಟೋಕಾಲ್ ಇರ್ತದೆ. ಆ ಪ್ರೋಟೋಕಾಲ್ ಫಾಲೋ ಮಾಡ್ಯಾರ. ಸೊ ಒಮ್ಮೊಮ್ಮೆ ಹಿಂಗೆ ಆಗ್ತದೆ, ಪೇಷಂಟ್ ಲೋ ರಿಸ್ಕ್ ಇದ್ದಿದ್ದು ಸಡನ್ನಾಗಿ ಹೈ ರಿಸ್ಕ್ ಆಗ್ತದೆ. ಟೈಮ್ ಸಿಗಲ್ಲ, ನಮಗೂ ಸಿಗಲ್ಲ, ಪೇಷಂಟ್ಗೂ ಯಾರಿಗೂ ಸಿಗಲ್ಲ. ಸೊ ಅದು ಆಬ್ಸ್ಟೆಟಿಕ್ಸ್ದು ಪ್ರಾಬ್ಲಮ್, ಅದು ಸಡನ್.
ಎಷ್ಟು ಏಜ್
ಹಾಂ,
ಪೇಷಂಟ್
ಏಜ್ ಎಷ್ಟಿದೆ? ಯಾವ
29 years, 28, 20 years. ಎರಡು ಮಗು ಇದೆ ಅವ್ರದ್ದು. ಮಗು ಚೆನ್ನಾಗಿದೆ. ಅದೇ ಬಹುಶಃ ಚಲೋ ಇದೆ, ಬೇಬಿ ಚಲೋ ಇದೆ.
ಬೇಬಿ ಕಂಡೀಷನ್ ಹೆಂಗಿದೆ?
ಅದ ಇದೆಲ್ಲ ಬೆಳಿಗ್ಗೆ ಆದ ತಕ್ಷಣ, ಬೆಳಿಗ್ಗೆ ಇದು ಬೆಳಿಗ್ಗೆ ಡೆವಲಪ್ಮೆಂಟು. ಬೆಳಿಗ್ಗೆ ಆದ ತಕ್ಷಣ ಹಾಗೆಲ್ಲ ಆದ ತಕ್ಷಣ ನಾವು ಸ್ಕ್ಯಾನ್ ಮಾಡಿಸಿ ಇದು ಮಾಡಿಸಿ ಮತ್ತು ಇಮಿಡಿಯೇಟ್ ಮತ್ತೊಂದು ಆಪ್ರೇಷನ್ ಮಾಡಿದ್ವಿ. ಅದ್ರಾಗ ಏನು ಗೊತ್ತಾಗಲಿಲ್ಲ. ಸೊ ಇದು ಸಿಜರಿಂದ ಆಗೋ ಸಾವು ಅನ್ನಿಸ್ತಾ ಇಲ್ಲ, ಕಾದು ನೋಡ್ಬೇಕು ಈಗ ಎಲ್ಲ ರಿಪೋರ್ಟು ಅದು ಇದು. ಏನು ಸರ್ ಈ ಥರ ಆಗುತ್ತೆ. ಇದು ತಾಯಿ ಮರಣ ಅಂತಾರೆ, 1 ಲಕ್ಷಕ್ಕೆ 70 ಜನ ಸಾಯ್ತಾರೆ ಇಡೀ ನಮ್ಮ ಸ್ಟೇಟ್ದಾಗ. ಸೊ ಅದ್ರಾಗ ಇದು ಒಂದು ಭಾಳ rarest of rare case. So ಇವೆಲ್ಲ ಎನ್ಕ್ವೈರಿ ಆಗ್ತಾವೆ. ತಾಯಿ ಮರಣ ಎನ್ಕ್ವೈರಿ ಆಗ್ತದೆ, department enquiry, institution enquiry, DC ಲೆವೆಲ್ದಾಗ ಆಗ್ತದೆ, ಆಮೇಲೆ ಸ್ಟೇಟ್ ಲೆವೆಲ್ ಆಗ್ತದೆ. ಯಾವುದೇ ತಾಯಿ ಮರಣ ಹಂಗೆ ಹೋಗಲ್ಲ, ಎಲ್ಲ ಎನ್ಕ್ವೈರಿ ಆಗ್ತದೆ. ನಾವು ತಪ್ಪಿದರೆ ನಾವು ರೆಡಿ ಇದ್ದೀವಿ, ಏನೇ ಪ್ರೋಟೋಕಾಲ್ ಅದ ಅದೆಲ್ಲ ಫಾಲೋ ಆಗ್ತದೆ. ನಾವು ಡಾಕ್ಟರ್ ಕಬ್ಬೂರ್ ಅಂತ, ಬಿ ಯೂನಿಟ್ ಚೀಫ್.
ನಮಗೆ ಆದ ಪರಿಸ್ಥಿತಿ ಯಾರಿಗೂ ಆಗಬಾರದು ಎಂದು ಒತ್ತಾಯಿಸಿದ್ರು. ಸ್ಥಳಕ್ಕೆ ಎಪಿಎಂಸಿ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು.
ದೋಷ ನಿರೀಕ್ಷಣೆ ಆಗ್ತೀರಿ ಅಂತಂದ್ರೆ ಅದೇನು ಆಗೋ ಮಾತಲ್ಲ.
ಇಲ್ಲ ಸರ್, ಹಾಗಂಗಿಲ್ಲ. ಈಗ ನೀವು ಹೇಳಿದ್ರಿ ಅಂದ್ರೆ ಹಾಗಂಗಿಲ್ಲ.
ಹಾಕ್ಬೇಡಿ, ಆಯ್ತು, ನ್ಯಾಯ ಸಿಗ್ಬೇಕು. ನೀವು ಕೇಳ್ತಾ ಇರೋದು ಸರಿ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಬೇರೆ ಪೇಷಂಟ್ಗಳಿಗೆ ತೊಂದರೆ ಇರಬಾರ್ದು.
Okay sir, okay sir, thank
ಅದು ಅಷ್ಟು ಅಷ್ಟು ನಿಮಗೆ ಅಷ್ಟು ಬೇರೆ ಪೇಷಂಟ್ಗಳ ಬಗ್ಗೆ ಅಷ್ಟು ಕನ್ಸರ್ನ್ ಇದೆ ಸಾಕಷ್ಟು, ಸರಿನಾ?
okay sir, okay, ಆಯ್ತು.
ಬಟ್ ಈಗ ನಾನು ಹೇಳೋದು ಇಷ್ಟೇ. ಈಗ ಈಗ ಆಗಿ ಹೋಗಿದೆ, ಒಂದು ಜೀವ ಹೋಗಿದೆ, ನಾನು ಇಲ್ಲ ಅಂತಲ್ಲ. ಆ ಜೀವ ಹೋದ ಬಗ್ಗೆ ನಮಗೂ ಕೂಡ ದುಃಖ ಇದೆ, ಇಲ್ಲ ಅಂತಲ್ಲ. ನಿಮ್ಮ ಜೊತೆ ನಮಗೂ ಆ ನೋವು ಇದೆ, ಸರಿನಾ? ಬಟ್ ಅದ್ರ ಬಗ್ಗೆ ನಿಮ್ಗೆ ಏನೇ ಕಂಪ್ಲೇಂಟ್ಗಳು ಇದ್ರೂ ಕೂಡ ನೀವು ಆ ಕಂಪ್ಲೇಂಟ್ಗಳನ್ನ ನಮ್ಗೆ ಕೊಡ್ಬೋದು, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದನ್ನು ನಾವು ತಗೊಳ್ತೀವಿ, FIR ಮಾಡ್ತೀವಿ, ಅದ್ರ ಬಗ್ಗೆ ಸೂಕ್ತವಾದಂಥ ತನಿಖೆ ನಾವು ನಡೆಸ್ತೀವಿ. ನಿಮ್ಗೊಂದು ವೇಳೆ ವಿಶ್ವಾಸ ಇತ್ತು ಅಂತಂದರೆ ವ್ಯವಸ್ಥೆ ಮೇಲೆ, ಇಲ್ಲ ಅದೇನು ನಮಗೆ ನೀವು ಹೇಳೇ ಬಿಡಿ, ನಮ್ಗೆ ಅವ್ರುಗಳೇ DC ಸಾಹೇಬ್ರೇ ಬರಬೇಕು ಅಥವಾ DCP ಸಾಹೇಬ್ರುಗಳೇ ಬರಬೇಕು, ಅವ್ರು ಬರಬೇಕು ಅಂತ ನೀವು ಹಾಗೆ ಹೇಳ್ತಾ ಕುತ್ಕೊಂಡ್ರೆ ನಾನು ಅವ್ರ ಹತ್ರ ಮಾತಾಡಬೇಕಾಗುತ್ತೆ. ನಾನು ಇಷ್ಟು ಬೇಗ ಅಶೂರೆನ್ಸ್ ಕೊಡೋಕ್ಕಾಗೋದಿಲ್ಲ. ಬಟ್ ನಾನು ಹೇಳ್ತೀನಿ, ದಿನಾಲ ಆಗ್ತದೆ, ಇಲ್ಲ ಅಂತಲ್ಲ, ಇಂಥ ಘಟನೆಗಳು ಆಗ್ತಾ ಇರ್ತವೆ. ನಮ್ಮ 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 ಈ ಹಾಸ್ಪಿಟಲಲ್ಲಿ ಕೂಡ ಅಥವಾ ಬೇರೆ ಕಡೆನೂ ಇಂಥ ಘಟನೆಗಳು ಆಗ್ತವೆ.
ಸರ್, ನಮಗೋಸ್ಕರ ಸರ್ ಆದಷ್ಟು ಬೇಗ ಮಾಡಿ ಸರ್.
ಪ್ರತಿಯೊಂದು ವಿಷಯದಲ್ಲಿ ನಾವು ಲೋಕಲ್ ಜೂರಿಸ್ಡಿಕ್ಷನ್ ಪೊಲೀಸರು ಇರ್ತಾರೆ, ಅವರು ಇಮಿಡಿಯೇಟ್ ಸೂಪರ್ವಿಷನ್ ಆಫೀಸರ್ ಆಗಿ ನಾನಿದ್ದೀನಿ. ನಾವು ಅಷ್ಟು ಬಂದು ಹೇಳಿದಾಗ ನಿಮಗೆ ಈ ವ್ಯವಸ್ಥೆ ಮೇಲೂ ಈ ಹಂತದ ಅಧಿಕಾರಿಗಳ ಮೇಲೂ ನಿಮಗೆ ನಂಬಿಕೆ ಇರಬೇಕು ಅಂತ ನನ್ನ ಒಂದು ಆಸೆ. ನಗರದಲ್ಲಿ ಆಗುವಂಥ ಎಲ್ಲ ವಿಷಯಗಳಿಗೆ DC ಸಾಹೇಬ್ರು ಬರಬೇಕು, ಕಮಿಷನರ್ ಸಾಹೇಬ್ರು ಬರಬೇಕು ಅಂತಂದರೆ ಸ್ವಲ್ಪ ಕೆಲವೊಂದು ಸರ್ತಿ ಕಷ್ಟ ಆಗ್ತದೆ. ಸೆಷನ್ ಬರ್ತಾ ಇದೆ, ಅದಕ್ಕೆ ಅವ್ರದ್ದೇ ಆದಂಥ ತಯಾರಿಯಲ್ಲಿ ಅವರು ಕೂಡ ಇರ್ತಾರೆ. ಹಲವಾರು ಮೀಟಿಂಗ್ಗಳಿರ್ತದೆ, ವಿಡಿಯೋ ಕಾನ್ಫರೆನ್ಸಸ್ ಅವೆಲ್ಲ ಸುಮಾರು ಇರ್ತವೆ.
Vinod Kolkar, KNN Kannada, Belagavi.